ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಇಪ್ಪತ್ತರ ಮಾಡಲು ಸಿಂಗಲ್ ಓನರ್ ಗಾಡಿ ಅಶೋಕ್ ಲೇಲ್ಯಾಂಡ್ ದೋ ದೋಸ್ತ್ ಎಲ್ ಎಸ್ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಬೇಕಂದರೆ ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸು ಮತ್ತು ಗಾಡಿ ಓನರ್ ನಂಬರ್ ಸಿಗುತ್ತೆ ವೀಕ್ಷಕರೇ. ಅದಕ್ಕೂ ಮುನ್ನ ನೀವು ಯಾರಾದರೂ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಲ್ಲಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಯೂಟ್ಯೂಬಲ್ಲಿ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರು ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ನಿಮ್ಮ ಗಾಡಿಗಳ ಸೇಲ್ ಮಾಡ್ಕೊಬೋದು ವೀಕ್ಷಕರೇ. ನೀವು ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ನಿಮ್ಮ ಗಾಡಿ ಫೋಟೋಸ್ನ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ವಾಟ್ಸಪ್ ನಂಬರ್ಗೆ ನೀವು ಕಳಿಸಿದರೆ ಸಾಕು ವೀಕ್ಷಕರೇ. ಇದು ಗಾಡಿ ಓನರ್ ನಂಬರ್ ಆಗಿರೋದಿಲ್ಲ, ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಕರೆ ಮಾಡೋಕೆ ಹೋಗಬೇಡಿ. ನಿಮಗೆ ಗಾಡಿ ಓನರ್ ನಂಬರ್ ಮುಂದೆ ಸಿಗುತ್ತೆ ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ, ಓಕೆನಾ? ಮತ್ತೆ ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಕರೆ ಮಾಡೋಕೆ ಹೋಗಬೇಡಿ. ಈ ನಂಬರಿಗೆ ನೀವು ವಾಟ್ಸಪ್ಪಲ್ಲಿ ಫೋಟೋಸ್ ಕಳಿಸಿದ ಮೇಲೆ ನಾವು ಸ್ವಲ್ಪ ಸಮಯದ ನಂತರ ನಾವೇ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತೊಗೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬೋದು. ನೀವು ಕೊಟ್ಟಂಥ ಮಾಹಿತಿ ಮತ್ತು ನೀವು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ ಯೂಟ್ಯೂಬ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀವಿ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾರೆ ಅಂತಾರೆ ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತೊಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಅಶೋಕ್ ಲೇಲ್ಯಾಂಡ್ ಗಾಡಿದು ಡೀಟೇಲ್ಸ್ ಎಲ್ಲ ನೋಡಿದ್ರೆ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸಿದ್ದಾರೆ, ಅದು ಏನೇನು ಹೇಳಿದ್ದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ ಪ್ಲೇ ಮಾಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಸ್ಕ್ರೀನ್ ಮೇಲೆ ಸಹ ನಂಬರ್ ಬರ್ತಿರುತ್ತೆ ಇವಾಗ ಗಾಡಿ ಓನರ್ ನಂಬರು ರೆಡ್ ಕಲರಲ್ಲಿ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವೀಕ್ಷಕರೇ.
ಸರ್, ಅದೇ ಲೈಲನ್ ಕಳಿಸಿದ್ರಲ್ಲ ವಾಟ್ಸಪ್ಪಲ್ಲಿ,
ಹೌದು ಸರ್, ಕಳಿಸಿದ್ವಿ.
ಸೇಲ್ಗಿದೆಯಾ?
Okay sir.
ಎಷ್ಟು ಮಾಡಲು ಸರ್?
ಇಪ್ಪತ್ತು sir.
Okay, owner?
Owner first ಪಾರ್ಟಿನೇ ಇದೆ ಸರ್ ಈಗ.
ಇನ್ನು ಫಸ್ಟ್ ಪಾರ್ಟಿನೇ ಇದೆಯಾ, ನೀವೇನಾ?
ಹಾಂ ಸರ್.
ಓಕೆ, ಗಾಡಿ ಎಷ್ಟು ರನ್ ಆಗಿದೆ?
ಗಾಡಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಹೊಡಿ ಸರ್.
ಎಷ್ಟು?
ಒಂದು ಲಕ್ಷ ಇಪ್ಪತ್ತು.
ಒಂದು ಲಕ್ಷದ ಇಪ್ಪತ್ತು ಸಾವಿರ.
ಹಾಂ.
ಓಕೆ, ಗಾಡಿ ಟೈರೆಲ್ಲ ಎಷ್ಟು ಪರ್ಸೆಂಟ್ ಆಗುತ್ತೆ ಈಗ?
ಸರ್, ಒಂದು ಎಂಬತ್ತು ಪರ್ಸೆಂಟ್ ಇರ್ಬೋದು.
ಎಂಬತ್ತಾ?
ಹಾಂ.
ಸ್ಟೆಪ್ನಿ ಇದೆಯಾ?
ಸ್ಟೆಪ್ನಿ ಇದೆ sir.
Okay, F C insurance running ಇದೆಯಾ ಸರ್?
ಹಾಂ, ರನ್ನಿಂಗ್ ಇದೆ ಸರ್.
ಇನ್ನು ಎಲ್ಲೇ ಮಟ್ಟ ಇದೆ?
ಸರ್, ಎಫ್ ಸಿ ಎರಡು ವರ್ಷ ಇದೆ ಸರ್.
ಹಾಂ.
ಇನ್ಶೂರೆನ್ಸು ಹತ್ತು ತಿಂಗಳಿದೆ ಸರ್.
ಹತ್ತು ತಿಂಗಳು.
ಹಾಂ.
ಓಕೆ, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡ್ತೀರಾ?
ಪೇಂಟಿಂಗಾ?
ಎಕ್ಸ್ಟ್ರಾ ಏನಾದರೂ ಫಿಟ್ಟಿಂಗ್ಸ್ ಮಾಡ್ತೀರಾ?
ಏನಿಲ್ಲ ಸರ್, ಫಿಟ್ಟಿಂಗ್ ಗಿಟ್ಟಿಂಗ್ ಏನಿಲ್ಲ.
ಹ್ಞೂ, ಒಳಗಡೆ ಏನಾದರೂ ಮ್ಯೂಸಿಕ್ ಸಿಸ್ಟಮು, ಸೀಟ್ ಕವರ್ಸು ಏನಾದರೂ?
ಹಾಂ, ಸೀಟ್ ಕವರ್ ಎಲ್ಲ ಕಂಪ್ನಿ ಸೀಟ್ ಕವರ್ ಸರ. ನಾವೇ ಮ್ಯೂಸಿಕ್ ಸ್ಟೇಜ್ ಅಂತ ಏನು ಮಾಡಿಲ್ಲ ಸರ್. ಮೊನ್ನೆ ಒಂದು ಒಂದು ಇತ್ತು ರೀ.
ಹಾಂ.
ತಗೊಂಡು ಸರ್, ಅದು ಕೆಟ್ಟಿತ್ತು ರೀ, ಎಲ್ಲ ತಗೊಂಡು.
ಓಕೆ ಓಕೆ, ಸ್ಟೆಪ್ನಿ ಎಲ್ಲ ಚೆನ್ನಾಗಿದೆಯಲ್ಲ?
ಹಾಂ, ಚೆನ್ನಾಗಿದೆ ಸರ್.
ಓಕೆ, ಪ್ಲಾಟ್ಫಾರ್ಮ್ ಎಲ್ಲ ನೀಟಾಗಿದೆಯಾ? ಡೆಂಟು ಸ್ಕ್ರ್ಯಾಚು ಆ ಥರ ಏನಾದ್ರು ಟಿಂಕರಿಂಗ್ ವರ್ಕ್ಸ್ ಏನಾದರೂ ಇದೆಯಾ?
ಏ ಅಂಥದ್ದು ಏನಿಲ್ಲ ಅಲ್ಲ ರೀ ಒಟ್ಟು.
ಏನೂ ಇಲ್ವಾ?
ಏನಿಲ್ಲ ರೀ.
ಓಕೆ, ಎಲ್ಲಿ ಏನು ಪ್ರಾಬ್ಲಮ್ ಇಲ್ಲಲ್ಲ ಗಾಡಿ?
ಗಾಡಿ ಏನು ತೊಗೊಂಡು ಎಲ್ಲ ಗುಡ್ ಕಂಡೀಷನ್ ಐತ್ರಿ.
ಹಾಂ.
ಒಟ್ಟು ಗಾಡಿ ತೊಗೊಂಡು ಹೋಗೋದ್ರೆ ಒಟ್ಟು ದುಡ್ಸೋದು ಆಗೋದು ನೋಡಿರಿ ಒಟ್ಟು.
ಒಟ್ಟು ತಗೊಳ್ಳೋರಿಗೆ ಏನು ಖರ್ಚಿಲ್ಲ?
ಏನು ಖರ್ಚಿಲ್ಲ ಸರ್, ತೊಗೊಂಡು ಹೋಗೋದು ಒಟ್ಟು ದುಡ್ಸೋದು ರೀ. ಟೈರ್ ಸಕರ ಆಗಂಗಿಲ್ಲ ರೀ.
ಓಕೆ ಓಕೆ ಯಾವ್ದು ಬರುತ್ತಿದೆ L S L S ಯಾವ್ದು ಬರುತ್ತೆ ಸರ್ ಇದು?
diesel ಒಂದು ಹಾಕ್ಸೋದು ನೋಡಿರಿ ಬಂದು. ಎಲ್ಲ sir, power steering.
L ಎಸ್ಸಾ?
ಹಾಂ.
ಓಕೆ, ಗಾಡಿ ಮೇಲೆ ಲೋನ್ ಏನಾದ್ರು ಇದೆಯಾ?
ಲೋನ್ ಏನಿಲ್ಲ ರೀ, ಫುಲ್ ಕ್ಯಾಶ್ ಐತೆ ಸರ್.
ಹಾಂ ಹಾಂ ಎಲ್ಲಿರೋದು ಗಾಡಿ?
ಗಾಡಿ ಇಲ್ಲ, ಲೋಕಾಪುರ.
ಯಾವುದು?
ಲೋಕಾಪುರ.
ಜಿಲ್ಲೆ ಯಾವುದು, ತಾಲೂಕು ಯಾವ್ದು ಬರುತ್ತೆ ಸರ್?
ತಾಲೂಕು ಮುಧೋಳ ಬರುತ್ತೆ, ಜಿಲ್ಲಾ ಬಾಗಲಕೋಟೆ ಬರುತ್ತೆ.
ತಾಲೂಕು ಮುದಳು.
ಜಿಲ್ಲಾ ಬಾಗಲಕೋಟೆ.
ಯಾವುದು?
ಬಾಗಲಕೋಟೆ ಜಿಲ್ಲೆ.
ಬಾಗಲಕೋಟೆ ಜಿಲ್ಲೆ.
ಹಾಂ.
ಓಕೆ, ಏನು ಹೇಳ್ತೀರಾ ರೇಟು?
ಸರ್, ಆರು ಹದಿನೈದು ಹೇಳಿದೆ ನಾನು.
ಆರು ಲಕ್ಷದ ಹದಿನೈದು ಸಾವಿರ.
ಹಾಂ.
ಹಾಂ, ಕಡಿಮೆ ಅಂದ್ರೆ?
ಕಡಿಮೆ ಅಂದ್ರೆ ಏನೋ ಒಂದು ಹತ್ತು ಹದಿನೈದು ಸಾವಿರ ಬೀಳುತ್ತೆ.
ನೀವು ಹೇಳೋ ಲೆಕ್ಕಾಚಾರಕ್ಕೆ ಒಂದು ಆರು ಲಕ್ಷ ಲೆಕ್ಕಾಚಾರಕ್ಕೆ ಇದ್ದೀರಾ.
ಆರು ಹದಿನೈದು ಐತೆ ರೀ.
ಹಾಂ.
ಲಾಸ್ಟ್ ಐದು ತೊಂಬತ್ತು ಲಾಸ್ಟ್ ರೇಟ್ ಫೈನಲ್.
ಐದು ತೊಂಬತ್ತು.
ಹಾಂ.
ಹ್ಞೂ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಕರೆಕ್ಟ್ ಇದೆ ಸರ್.